A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಚಾಮರಾಜನಗರ ಜಿಲ್ಲೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಂಡ್ಯ ಜಿಲ್ಲೆಯ ಕೆ.ಎಂ. ದೊಡ್ಡಿ ಕಾವೇರಿ ಕಲಾ ಟ್ರಸ್ಟ್ ವತಿಯಿಂದ ಜರುಗಿದ ಕುರುಕ್ಷೇತ್ರ ನಾಟಕದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕಾಂಗ್ರೆಸ್ನ ಮುಖಂಡ, ಹಿರಿಯ ವಕೀಲ, ಟ್ರಸ್ಟ್ನ ಕಾನೂನು ಸಲಹೆಗಾರ ಎಂ. ಗುರುಪ್ರಸಾದ್ ಅವರು ಮಾತನಾಡಿದರು. ಮಲೆ ಮಹದೇಶ್ವರನ ಸನ್ನಿಧಿಯಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ವಿಶೇಷವಾಗಿ ಅಭಿನಯಿಸ್ತಾ ಇರುವ ನಾಟಕ ಯಶಸ್ವಿಯಾಗಿ ಜರುಗ್ತಾ ಇದ್ದು, ಮಹದೇಶ್ವರರು 16ನೇ ಶತಮಾನದಲ್ಲಿ ಶರಣ ಪರಂಪರೆಯನ್ನು ಜಾಗೃತಿ ಮೂಡಿಸಿದ ಮಹಾಪವಾಡ ಪುರುಷರಾಗಿದ್ದು, ಆ ಕ್ಷೇತ್ರದಲ್ಲಿಂದು ಸುಮಾರು 4 ಲಕ್ಷಕ್ಕೂ ಹೆಚ್ಚು ಜನರು ಆಗಮಿಸಿದ್ದು ಬಹಳ ಸಂತೋಷವನ್ನು ತಂದಿದೆ ಅಂತ ಹೇಳಿದರು. ಸಮಾಜ ಸೇವಕಿ ಶ್ರೀಮತಿ ಪ್ರೇಮಾ ಯುವರಾಜ್ ರವರು ನಾಟಕದ ಅಧ್ಯಕ್ಷತೆಯನ್ನು ವಹಿಸಿದ್ದು ಮಾತನಾಡಿದರು. ಸಂದರ್ಭದಲ್ಲಿ ಮುಖಂಡ ಬೆಂಗಳೂರಿನ ಯುವರಾಜ, ಕಾವೇರಿ ಕಲಾ ಟ್ರಸ್ಟ್ ಅಧ್ಯಕ್ಷ ನಿವೃತ್ತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕಾಡು ಕೋತನಹಳ್ಳಿ ಮಾದೇಗೌಡ, ಪುಟ್ಟೇಗೌಡ, ಗೋಪನಹಳ್ಳಿ ತಮ್ಮಯ್ಯ, ಅನಂತರಾಮಯ್ಯ, ಕೆ ಮಾಜಿ ಅಧ್ಯಕ್ಷ ಮೆಣಸಿನಗೆರೆ MS Nanjundaswamy, KC Dharmendra, Chikkathammegowda, MB Nagaraju, Krishna, ಪಾತ್ರಾಧಿಕಾರಿಗಳಾದ Gopal Chowdegowda, Mahalinga, M Naganna, BM Sridhargowda, TL Satish, N Nanjundegowda, doctor N Puttegowda, K Girish, Shivanandamurthy, Bidralli Ravindra, ಮುಖಂಡರಾದ ಗತ್ತಲು ನವೀನ್, HP Praveen, baby Sampath, ಪಾತ್ರಾಧಿಕಾರಿಗಳು, ಅಭಿಮಾನಿಗಳು, ಕಲಾವಿದರು ಆಗಮಿಸಿದ್ದು ನಾಟಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾವೆಲ್ಲ ಮಲೆ ಮಾದಪ್ಪನಿಗೆ ಒಂದ್ಸಲ ಉಗೆ ಅನ್ಬೇಕು ಅಲ್ವಾ? ಉಗೇ ಮಾತ್ಮಲೆಯ, ಉಗೇ ಮಾತ್ಮಲೆಯ, ಉಗೇ ಮಾತ್ಮಲೆಯ. ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಮಂಡ್ಯ ಜಿಲ್ಲೆ ಕೆ.ಎಂ. ದೊಡ್ಡಿ ಏನ್ ಕಾವೇರಿ ಕಲಾ ಟ್ರಸ್ಟ್ನ ಅಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ ನಿವೃತ್ತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದಂತ ಮಾದೇಗೌಡರು, ನಮ್ಮ ಮಾಜಿ ಅಧ್ಯಕ್ಷರು, ಹಾಗೆ ನಮ್ಮ ಕೃಷ್ಣ ಆಗ್ಬೋದು, ಹಾಗೆ ಅರ್ಜುನ ಆಗ್ಬೋದು, ಹಾಗೆ ದುರ್ಯೋಧನ, ಹಾಗೆ ಶಕುನಿ ಇಲ್ಲೇ ಇದ್ದಾರೆ. ಹಾಗೆ ಎಲ್ಲ ಕಲಾವಿದರು, ನಮ್ಮ ಕಲಾವಿದ ಕೃಷ್ಣ, ಎಲ್ಲ ಕಲಾವಿದರು, ಹಾಗೆ ಈ ಯೂನಿಟ್ ಶಂಕರೇಗೌಡರು, ಹಾಗೆ ಕಲಾ ಟ್ರಸ್ಟ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ನಮ್ಮ ಪುಟ್ಟೇಗೌಡರು, ಹಾಗೆ ಇದಕ್ಕೆ ಸಹಕರಿಸಿದಂತ ತಾವೆಲ್ಲ ಬಹಳ ವಿಶೇಷವಾಗಿ ನೋಡಿ 2024 ನಾವು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಬಹಳ ವಿಶೇಷವಾಗಿ ನಾವು ಆಗ ಬರೀ ಮಂಡ್ಯ ಜಿಲ್ಲೆ ಜನ ಮಾತ್ರ ನೋಡ್ತಾ ಇದ್ವು. ಈಗ ಚಾಮರಾಜನಗರ ಆಗ್ಬೋದು, ಮೈಸೂರು ಆಗ್ಬೋದು, ಟಿ ನರಸೀಪುರ, ಈ ಅಕ್ಕಪಕ್ಕದ ತಾಲೂಕು, ಹಾಗೆ ತಮಿಳುನಾಡು ಭಾಗದವರು ಈಗೆಲ್ಲ ಈ ನಮ್ಮ ಈ ನಾಟಕವನ್ನ ನೋಡಿ ಸಾಕಷ್ಟು ನಾಟಕದಿಂದ ಮನುಷ್ಯನ ಆತ್ಮಸ್ಥೈರ್ಯ ಜಾಸ್ತಿ ಆಗ್ತದೆ. ಮನುಷ್ಯನಿಗೆ ಎಲ್ಲಾರು ನಾವು ಮಾನಸಿಕವಾಗಿ ಕುಗ್ಗೋಗ್ತೀವಿ ಅಂದ್ರೆ ಏನ ಭೀಮ ದುರ್ಯೋಧನ ಎಲ್ಲವೋ ಎಲ್ಲೋ ಬಂಡ ಭೀಮ ಬಂಡಿ ಬಂಡಿ ಅನ್ನವನ್ನು ತಿಂದು ಬಕಾಸುರನ ಆಕಾರದಿಂದ ಆರ್ಭಟಿಸುತ್ತಿರುವೆಯಾ? ಆನೆಯ ಆಕಾರದಲ್ಲಿ ದಪ್ಪದಿದ್ದ ಮಾತ್ರಕ್ಕೆ ಈ ಸಿಂಹದನ್ನು ಸರಿಸಲ್ಬಲ್ಲದೆ ಭಾರೀಜ ಅಂತಕ್ಕಂಥ ಮಾತುಗಳು. ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಮನುಷ್ಯನಿಗೆ ಆತ್ಮಸ್ಥೈರ್ಯ ಅಂತಕ್ಕಂಥದ್ದು, ಧೈರ್ಯ ಅಂತಕ್ಕಂಥದ್ದು, ಯಾರು ಗಲಾಟೆ ಬಿದ್ರೆ ವಾರ ನೋಡ್ಕೊಂಡೇ ಬಿಡ್ತೀನಿ ಗಯ ಯಾ ಅನ್ನುವಂಥದ್ದು ಧೈರ್ಯ ಬರ್ಬೇಕಾಗ್ತದೆ. ಅದಕ್ಕಾದ್ರು ನಾವು ನಾಟಕ ನೋಡ್ಬೇಕಾಗ್ತದೆ. ಏನೋ ಹೇಳ್ತಾರೆ.
ಬಹಳ ಸಂತೋಷ ಆಯ್ತು. ಯಾಕೆ ಮಾತು ಹೇಳ್ತೀನಿ ಅಂದ್ರೆ ತಕ್ಕಂಥದ್ದು ಇಲ್ಲಿ ಯಾರು ಪೊಲೀಸರು ಕಾಣ್ತಾ ಇಲ್ಲ, ಎಲ್ಲಿದ್ದಾರೋ ಒಬ್ರು ಕಾಣ್ತಾ ಇಲ್ಲ. ನಮ್ಗೆ ಸೆಲ್ಫ್ ಡಿಫೆನ್ಸ್ ಬೇಕಾಗ್ತದೆ. ನಮ್ಮ ಆತ್ಮವನ್ನು ನಾವೇ ರಕ್ಷಣೆ ಮಾಡ್ಕೋಬೇಕಾಗ್ತದೆ. ಅದು ಕಾನೂನಾತ್ಮಕವಾಗಬೇಕು ಅಲ್ವಾ? ತಪ್ಪು ನಿಮಿಷ ಶಿಕ್ಷೆ ವರ್ಷಾನು ವರ್ಷ ಅಂತಕ್ಕಂಥದ್ದು. ಯಾವ್ದೋ ಕೋಪದಲ್ಲಿ ಏನೋ ಲಾಯರ್ ಹೇಳಿದ್ರು ಕಡೆಯ ಆ ಕೈ ನೋಡೇ ಬಿಡೋಣ ಅಂತಕ್ಕಂಥದ್ದಲ್ಲ. ತಪ್ಪು ನಿಮಿಷ ಶಿಕ್ಷೆ ವರ್ಷಾನು ವರ್ಷ. ಹಾಗೆ ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ಬೇಕಾಗ್ತದೆ. ಆ ನಿಟ್ಟಲ್ಲಿ ಮಲೆ ಮಹದೇಶ್ವರರು 16ನೇ ಶತಮಾನದಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ಹುಲಿಕೆರೆ ಆಗ್ಬೋದು, ಸುಂಡಳ್ಳಿ ಆಗ್ಬೋದು, ಹೀಗೆ ಕೊತ್ತತ್ತಿ ಆಗ್ಬೋದು, ಈ ಭಾಗದಲ್ಲಿ ಎಲ್ಲೆಲ್ಲಿ ಮಲೆ ಮಹದೇಶ್ವರರು ಸಂಚಾರ ಮಾಡಿದ್ರು, ಅವ್ರ ಪಾದವನ್ನ ಇಟ್ಟರು, ಅಲ್ಲೆಲ್ಲ ಭಾಗದಲ್ಲಿ ಮಲೆ ಮಹದೇಶ್ವರ ದೇವಸ್ಥಾನಗಳಿದೆ ಅಲ್ವಾ? ತಮ್ಗೆಲ್ಲ ಗೊತ್ತು, ಸುಮಾರು 400-450 ವರ್ಷಗಳ ಹಿಂದೆ ಮಲೆ ಮಹದೇಶ್ವರ ಆಗ್ಬೋದು, ರಾಜಪ್ಪಾಜಿ, ಸಿದ್ದಪ್ಪಾಜಿ, ಹಾಗೆ ಯಡೂರು ಸಿದ್ಧಲಿಂಗೇಶ್ವರ ಇವರೆಲ್ಲ ಶರಣ ಪರಂಪರೆಯನ್ನ ಜಾಗೃತಿ ಮೂಡಿಸಿದಂತವ್ರು. ಹಂಗಾಗಿ ಸನ್ಮಾನ್ಯ ಅಧ್ಯಕ್ಷರು ನಾನು ಕೇಳ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಕುರುಕ್ಷೇತ್ರ ನಾಟಕ ಸಾಕಷ್ಟು ನಾವು ಆಡಿದ್ದೀವಿ. ಮುಂದೊಂದ್ಸಲಿ ಮಲೆ ಮಹದೇಶ್ವರ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸಬೇಕಾಗ್ತದೆ. ನಾವೆಲ್ಲ ಹೊಡಿಬೇಕು ಚಪ್ಪಾಳೆ, ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಡಬೇಕು. ಮಲೆ ಮಹದೇಶ್ವರರು ನಮ್ಗೆಲ್ಲ ಕೃಷಿಯನ್ನ ಕಲ್ಸ್ಕೊಟ್ಟಂತವ್ರು, ಆಹಾರ ಪದ್ಧತಿಯನ್ನ ಕಲ್ಸ್ಕೊಟ್ಟಂತವ್ರು, ಶರಣ ಪರಂಪರೆಯನ್ನ ಜಾಗೃತಿ ಮೂಡಿಸಿದಂತವ್ರು, ಕಾಯಕದ ಬಗ್ಗೆ ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು ಹೇಳ್ದಂತವ್ರು. ಹಂಗಾಗಿ ಮಲೆ ಮಹದೇಶ್ವರನ್ನ ಬಂದು ಹಣ್ಣು ಕಾಯಿ ಪೂಜೆ ಮಾಡೋದು ಸಾಕಾಗೋದಿಲ್ಲ. ಅವರ ಆದರ್ಶಗಳು ಅವರು ಹೇಳ್ಕೊಟ್ಟಿರ್ತದೆ ನಾವು ಪಾಲನೆ ಮಾಡಬೇಕು. ಆಗ ನಮ್ಮೆಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ತಾರೆ. ನಿಟ್ಟಿನಲ್ಲಿ ತಾವು ನಾಟಕದಲ್ಲಿ ಹೆಚ್ಚು ಮಾತು ಆಡೋದು ಬೇಕಾಗಿಲ್ಲ. ಹಂಗಾಗಿ ನಾಟಕ ತುಂಬಾ ಚೆನ್ನಾಗಿ ಬರ್ತಾ ಇದೆ. ತಾವೆಲ್ಲ ನೋಡಿ ತಮ್ಮೆಲ್ಲರ ಕಲೆಗೆ ಪ್ರೋತ್ಸಾಹವನ್ನು ಕೊಡ್ಬೇಕಾಗ್ತದೆ. ತಾವು ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥದ್ದು ಬಹಳ ಸಂತೋಷ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ನಾಟಕಕ್ಕೆ ಪ್ರೋತ್ಸಾಹವನ್ನು ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮ್ಗೆಲ್ಲ ಭಗವಂತ ಮಲೆ ಮಹದೇಶ್ವರರು ಮತ್ತೊಮ್ಮೆ ತಮ್ಗೆಲ್ಲ ಆಶೀರ್ವಾದವನ್ನು ಮಾಡ್ಲಿ. ಅವರು ಮಲೆ ಮಹದೇಶ್ವರರ ಪವಾಡ ಪುರುಷರ ಆದರ್ಶಗಳನ್ನ ನಾವೆಲ್ಲ ಮೈಗೂಡಿಸ್ಕೊಂಡು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕಾವೇರಿ ಕಲಾ ಟ್ರಸ್ಟ್.
ಮಾತಾಡಿದರೆ ಅವರಿಗೆ ತುಂಬ ಧನ್ಯವಾದಗಳು ಹೇಳ್ತಾ, ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಹಕರಿಸುವಂತ, ಅಭಿನಂದನೆ ಸ್ವೀಕರಿಸುವಂತ ಎಲ್ಲ ಬಂಧುಗಳು ಕೂಡ ತುಂಬ ಧನ್ಯವಾದ ಅರ್ಪಿಸುತ್ತಾ, ಹಾಗೆ ಭಾರತೀನಗರ ಕೆಎಂ ದೊಡ್ಡಿಯ ಅಕ್ಕಪಕ್ಕದ ಗ್ರಾಮದಿಂದ ಬಂದಿರುವಂತ ಎಲ್ಲ ಕಲಾವಿದರು ಹಾಗೂ ಈ ಭಗವಂತನ ಸನ್ನಿಧಿಯಲ್ಲಿ ಭಾಗವಹಿಸುವಂತ ತಮ್ಮೆಲ್ಲರೂ ಕೂಡ
ವಿಶೇಷವಾದಂಥ ದಿವಸ ಏನು ಮಲೆ ಮಹದೇಶ್ವರರ ಕ್ಷೇತ್ರದಲ್ಲಿ, ಸುಕ್ಷೇತ್ರದಲ್ಲಿ ಏನು ಮಹಾಶಿವರಾತ್ರಿ ದಿವಸದಂದು ಭಾಳ ವಿಶೇಷವಾಗಿ ಮಲೆ ಮಹದೇಶ್ವರರು 16ನೇ ಶತಮಾನದಲ್ಲಿ ಸುಮಾರು 450-500 ವರ್ಷಗಳ ಹಿಂದೆ ಮಲೆ ಮಹದೇಶ್ವರರು ಶರಣ ಪರಂಪರೆಯನ್ನು ಜಾಗೃತಿ ಮೂಡಿಸುವಂಥವ್ರು, ನಮಗೆ ಆಹಾರ ಪದ್ಧತಿಯನ್ನು ಹೇಳ್ಕೊಟ್ಟಂಥವ್ರು, ಹಾಗೆ ಕೃಷಿ ಬಗ್ಗೆ ಜಾಗೃತಿ ಮೂಡಿಸುವಂಥವ್ರು. ಮಲೆ ಮಹದೇಶ್ವರರು ಪ್ರತಿಯೊಬ್ಬ ಮನುಷ್ಯರು ಹೇಗೆ ಜೀವನವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ನಮ್ಮ ಹಳೆಯ ಮೈಸೂರು ಭಾಗದಲ್ಲಿ ಎಲ್ಲೆಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ಆಗ್ಬೋದು, ಮೈಸೂರು ಆಗ್ಬೋದು, ಚಾಮರಾಜನಗರ ಆಗ್ಬೋದು, ಮಲೆ ಮಹದೇಶ್ವರರು ಎಲ್ಲೆಲ್ಲಿ ಸಂಚಾರ ಮಾಡಿದ್ರು, ಯಡೂರು ಸಿದ್ಧಲಿಂಗೇಶ್ವರರು, ಮಲೆ ಮಹದೇಶ್ವರರು, ರಾಚಪ್ಪಾಜಿ, ಸಿದ್ದಪ್ಪಾಜಿ ಇವರೆಲ್ಲ ಶರಣ ಪರಂಪರೆಯನ್ನು ಜಾಗೃತಿ ಮೂಡಿಸ್ತಂಥವ್ರು. ಅಂತ ಮಲೆ ಮಹದೇಶ್ವರ ಈ ಭಾಗದಲ್ಲಿ ಬಂದಿರತಕ್ಕಂಥದ್ದು ಭಾಳ ವಿಶೇಷವಾದಂಥ ದಿವಸದಲ್ಲಿ ಇವತ್ತು ಲಕ್ಷೋಪಲಕ್ಷ ಸಂಖ್ಯೆ ಬಂದಿದ್ದಾರೆ. ಇವತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಪ್ರೇಮ ಯುವರಾಜರವರು ಹಿಂದೆ ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಮಂಡ್ಯ ಜಿಲ್ಲೆಯಾದ್ಯಂತ ಸುಮಾರು ಹಲವಾರು ಹಳ್ಳಿಗಳಲ್ಲಿ ಸಂಚಾರವನ್ನು ಮಾಡಿ ಮಹಿಳೆಯರ ಸಬಲೀಕರಣ ಮಾಡಿದಂಥವರು. ಹಾಗಾಗಿ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಡಲಿಕ್ಕೆ ಸಾಕಷ್ಟು ಹೋರಾಟ ಕೊಟ್ಟಂಥ ಅವರು ಸಹ ನಮ್ಮ ಕಾಡುಕೊತ್ತನಹಳ್ಳಿ ನಮ್ಮ <clears throat> Kaveri ಕಲಾ ಟ್ರಸ್ಟ್ ವತಿಯಿಂದ ಜರುಗ್ತಾ ಇರ್ತಕ್ಕಂತಹ ಕುರುಕ್ಷೇತ್ರ ನಾಟಕದ ಅವರು ಮುಖ್ಯ ಅಧ್ಯಕ್ಷತೆಯನ್ನು ವಹಿಸಿ ಇವತ್ತು ಕಾರ್ಯಕ್ರಮಕ್ಕಾಗಿ ನಮ್ಮ ಯುವರಾಜ್ ಸಾಹೇಬರು ಸಹ ಆಗಮಿಸಿದ್ದಾರೆ. ಅವರ ಕುಟುಂಬ ಸಮೇತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದು ಪೂಜೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಟ್ರಸ್ಟ್ಗಳು ಆಗಮಿಸಿದ್ದಾರೆ. ಹಾಗಾಗಿ ಮಲೆ ಮಹದೇಶ್ವರರ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಪ್ರತಿಯೊಬ್ಬರು ಸಹ ಇವತ್ತು ಆ ಪವಾಡ ಪುರುಷ ಆಗಿರ್ತಕ್ಕಂಥ ಮಹದೇಶ್ವರನ ಶಕ್ತಿಯನ್ನು ಇವತ್ತೊಂದು ದಿವಸ ಎಲ್ಲ ದರ್ಶನವನ್ನು ಮಾಡಿ ಪ್ರಸಾದವನ್ನು ಮಾಡಿ ಇಡೀ ರಾತ್ರಿ 24 ಗಂಟೆ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಜನ ಬಂದು ಈ ಕಾರ್ಯಕ್ರಮವನ್ನು ಮಾಡಿರ್ತಾ ಒಂದು ದರ್ಶನ ಮಾಡಿರ್ತಕ್ಕಂಥ ಭಾಳ ಸಂತೋಷವಾದ ವಿಷಯ. ಹಾಗಾಗಿ ಮಲೆ ಮಹದೇಶ್ವರ ಕೃಪೆ ಎಲ್ಲರಿಗೂ ಇರಲಿ. ಮಹದೇಶ್ವರ ಜಾಗೃತಿಯನ್ನು ಎಲ್ಲ ಮೈಗೂಡಿಸ್ಕೊಂಡು ಸದೃಢ ಸಮಾಜವನ್ನು ಭವ್ಯ ಶರಣ ಪರಂಪರೆಯನ್ನು ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಇರುವಂತ ಪ್ರೇಮ ಯುವರಾಜ್ ಅವರು ಒಂದೆರಡು.
ಮಹಾ ಶಿವರಾತ್ರಿ ಅಂಗವಾಗಿ ಇದು ಅಂದ್ರೆ ಸುಮ್ಮನೆ ಅಲ್ಲ, ಆ ಸ್ವಾಮಿಯ ಅನುಜ್ಞೆ ಅಂದ್ರೆ ಅವರ ಆಜ್ಞೆ ಮುಖಾಂತರ ನಾವೆಲ್ಲ ಇಲ್ಲಿ ಸೇರಿದೀವಿ. ಎಲ್ಲೋ ಇರ್ತೀವಿ, ನೀವ್ ಯಾರೋ ಎಲ್ಲೋ ಇರ್ತೀರಿ. ಈ ಒಂದು ಅದನ್ನ ಈ ರೀತಿ ಕುರುಕ್ಷೇತ್ರವಾಗಿ ಅದನ್ನ ಪೌರಾಣಿಕ ನಾಟಕವನ್ನ ಹಮ್ಮಿಕೊಂಡು ನಿಮ್ಮ ಮುಂದೆ ಕಣ್ಮುಂದೆ ಇಟ್ಟಿದ್ದಾರೆ. ಯಾಕಂದ್ರೆ ಇವತ್ತಿನ ದಿನ ರಾಜಕಾರಣಿಗಳು ರಾಜಕೀಯ ಹಾಗೆ ನಡೀತಾ ಇದೆ. ಆ ಒಂದು ಸೃಷ್ಟಿನ ಈ ವೇದಿಕೆ ಮೇಲೆ ತಂದು ಅಚ್ಚುಕಟ್ಟಾಗಿ ಭೀಮ ಇರ್ಬೋದು, ಶಕುನಿಯವರು ಇರ್ಬೋದು, ಅರ್ಜುನ ಇರ್ಬೋದು, ಎಲ್ಲ ಪಾತ್ರಧಾರಿಗಳು, ದುರ್ಯೋಧನ ಇರ್ಬೋದು, ಎಲ್ಲ ಇವರು ಒಂದು ನಟನೆ ನಿಜವಾಗ್ಲೂ ಎಲ್ಲರೂ ಮೆಚ್ಚುವಂತದ್ದು. ನಮ್ಗೆ ಏನಂದ್ರೆ ಆಗಿನ ಕಾಲದಲ್ಲೆಲ್ಲ ಇಮ್ಯಾಜಿನೇಷನ್ ಮಾಡ್ಕೋತಾ ಇದ್ರಿ ನೀವು, ನಾವೆಲ್ಲ ಹೇಗಿತ್ತು ನಮ್ಮ ಅಜ್ಜಿ ಅದನ್ನ ರಿಯಾಲಿಟಿ ತೋರಿಸಿದ್ದಾರೆ. ಯಾಕಂದ್ರೆ ಇವತ್ತಿನ ಜನಗಳು ಹಾಗೆ ಇದ್ದಾರೆ. ಆ ರಾಜಕೀಯ ಆಗಿನ ಕಾಲದಲ್ಲಿ ರಾಜರು ನಡೆಸ್ತಾ ಇದ್ರು. ಇವಾಗ ಆಕ್ಚುಲಿ ನಮ್ಮ ಕರ್ನಾಟಕದ ರಾಜ ಅಂದ್ರೆ ಒಬ್ಬ CM ನ ರಾಜ ಅಂತ ಹೇಳ್ತೀವಿ. ಇವತ್ತಿನ ದಿನ ಆ ತರ ರಾಜಕಾರಣಿಗಳು ಯಾರು ರಾಜನ್ ನಮಸ್ಕಾರ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಅಷ್ಟು ಕೀಳ್ ರಾಜಕಾರಣ, ಯಾವುದೇ ಪಕ್ಷ ಇರಲಿ, ಯಾರು ಜನಸಾಮಾನ್ಯರ ಬಗ್ಗೆ ಯೋಚನೆ ಮಾಡಲ್ಲ ಇವತ್ತಿನ ದಿನ. ಅಂತ ಒಂದು ಕೆಟ್ಟ ರಾಜಕಾರಣ ಅಂದ್ರೆ ರಾಜಕೀಯನೇ ಹೊಲಸು ಅನ್ನೋದು ಜನಗಳ ಮನೋಭಾವನೆ ಆಗ್ಬಿಟ್ಟಿದೆ. ಸೊ ಹಾಗೆ ಈ ಒಂದು ಪೌರಾಣಿಕ ನಾಟಕನ ಯಾಕೆ ನಾನು ಅದನ್ನ ರಾಜಕೀಯ ಹೋಲಿಸ್ತೆ ಅಂದ್ರೆ, ಆಗಿನ ಕಾಲದಲ್ಲಿ ರಾಜಕೀಯ ಅಂದ್ರೆ ರಾಜರು, ಇವಾಗ ಇದು ಈಗಿನ ರಾಜಕೀಯ, ಅಷ್ಟೇ ವ್ಯತ್ಯಾಸ. ಅದನ್ನ ನಮ್ಮ ನಿಮ್ಮ ಕಣ್ಮುಂದೆ ಎಷ್ಟು ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ ಅಂದ್ರೆ ನಿಜವಾಗ್ಲೂ ಮೆಚ್ಚಬೇಕಾಗಿದೆ. ಬಟ್ ಆ ಭಗವಂತನ ಆಶೀರ್ವಾದ ಇರೋದಕ್ಕೆ ಇವತ್ತಿಗೂ ಮಳೆ ಬೆಳೆ ಒಳ್ಳೆಯವ್ರು ಇದ್ದಾರೆ, ಇವತ್ತಿಗೂ ಒಳ್ಳೆಯವ್ರು ಇದ್ದಾರೆ, ಧರ್ಮಾತ್ಮ ಇದ್ದಾರೆ, ಒಳ್ಳೆ ಜನಗಳಿದ್ದಾರೆ. ಇವತ್ತಿಗೂ ಎಷ್ಟೋ ಹೆಂಗಸ್ರಾಗ್ಲಿ ಗಂಡಸ್ರಾಗ್ಲಿ, ನಮ್ಮ ರೈತರುಗಳು ಉಳುಮೆ ಬೆಳೆ ಎಲ್ಲೋ ಒಂದು ಕಡೆ ನಾವು ಬದುಕ್ತಾ ಇದ್ದೀವಿ, ಇಷ್ಟು ಚೆನ್ನಾಗಿದ್ದೀವಿ ಅಂದ್ರೆ ಆ ಶಿವನ ಆಶೀರ್ವಾದ, ಆ ಮಲೆ ಮಹದೇಶ್ವರನ ಆಶೀರ್ವಾದ ನಮ್ಮ ಭಾಗಕ್ಕೆ ಎಲ್ರಿಗೂ ಇದೆ, ಸದಾ ಇರ್ಲಿ. ನೀವೆಲ್ರಿಗೂ ನಮ್ಮ ರೈತರ ಭಾಗದವ್ರಿಗೆ ಎಲ್ರಿಗೂ ಚೆನ್ನಾಗಿ ಮಳೆ ಬೆಳೆ ಆಗ್ಲಿ ಅಂತ ನನ್ನ ಮನಸ್ಸಿನ ಹೃತ್ಪೂರ್ವಕ ಭಾವನೆಯಿಂದ ಹಾರೈಸ್ತೀನಿ. ಮತ್ತೆ ಕಲೆ ಅನ್ನೋ ಒಬ್ಬ ರೈತ ಹುಟ್ಟಿ ಬೆಳೀತಾನೆ, ಅದು ಒಂದು ಕಲೆ. ಒಂದು ವೆಜಿಟೇಬಲ್ಸ್ ನ ಬೆಳಿತೀವಿ, ನಮ್ಗೆ ಇಂಥದ್ದೇ ಬೆಳಿಬೇಕು. ಈಗ ಕೃಷಿಯಲ್ಲಿ ನಮ್ಗೆ ಹಲವಾರು ತರಬೇತಿಗಳನ್ನ ಕೊಡ್ತಾರೆ, ಹಾಗೆ ಅದು ಒಂದು ಕಲೆ. ಒಂದು ಹೆಣ್ಮಕ್ಳಿಗೆ ನಮ್ಗೆ ಅಡಿಗೆ ಮಾಡೋದು ಒಂದು ಕಲೆ. ಒಂದು ಹೆಣ್ಮಕ್ಳು ಇವತ್ತಿನ ದಿನ ಸೀರಿಯಲ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ಅದನ್ನ ನಾವು ಕೆಟ್ಟದಾಗಿ ತಪ್ಪು ತಪ್ಪು ಭಾವನೆ ಇರಬಾರ್ದು. ಯಾಕಂದ್ರೆ ಇವತ್ತಿನ ಜನರೇಷನ್ ತಕ್ಕಂತೆ ಒಂದು ಕಲೆನ ರೂಪಿಸ್ಕೊತಾರೆ, ಅದನ್ನ ನಿಮ್ ಕಣ್ಮುಂದೆ ತೋರಿಸ್ತಾರೆ. ಹಾಗೆ ಈ ಕಲೆ ಅನ್ನೋದು ಒಂದು ತುಂಬಾ ಅದ್ಭುತವಾದದ್ದು. ಅದು ಕಾಲ ಕಾಲದಿಂದಲೂ ನಡ್ಕೊಂಡ್ ಬಂದಿದೆ. ಸೊ ನೀವೆಲ್ಲರೂ ಖುಷಿಯಾಗಿ ಸಂತೋಷವಾಗಿರಿ ಅಂತ ಕೇಳ್ಕೊತೀನಿ. ನಮ್ಮ ಕಲಾ ತಂಡದವರಿಗೆ ಈ ಒಂದು ನಮ್ಮ ಕಾಡುಕೊತ್ತನಹಳ್ಳಿ ಗ್ರಾಮದ, ನಾನು ಆ ಊರಿನ ಹೆಣ್ಮಗಳಾಗಿ ನನ್ನನ್ನು ಇಲ್ಲಿ ಬಂದು ಬರ್ಲೇಬೇಕು ಅಂತ ಹೇಳಿದ್ರು. ಗೊತ್ತಿಲ್ಲ ನನಗೆ ಇವತ್ತು ಬರ್ತೀನ ಅಂತ ಅನ್ಕೊಂಡಿದ್ದೆ. ನಾನು ಬೆಂಗಳೂರು ಬಿಟ್ಟಿದ್ದೆ 4:30 5 ಗಂಟೆ. ನಾನು ಹೇಗ್ ಬಂದು 8:30 9:30ಗೆ ದರ್ಶನನೂ ಕೂಡ ಆಯ್ತು. ಸೊ ಇದೆಲ್ಲ ನೋಡೋ ಸೌಭಾಗ್ಯನೂ ನಂಗೆ ಸಿಕ್ತು. ನಿಮ್ಮೆಲ್ರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ, ನಿಮ್ ನಾಟಕದ ಮಧ್ಯೆ ನಮ್ಗೆಲ್ಲ ನಿಮ್ಗೆ ಡಿಸ್ಟರ್ಬ್ ಮಾಡಿದೀವಿ, ಕ್ಷಮೆ ಇರ್ಲಿ. ನೋಡಿ ಮುಂದೆ ಕಂಟಿನ್ಯೂ ಮಾಡಿ. ಜೈವಾಗ್ಲಿ, ಶುಭವಾಗ್ಲಿ, ಶುಭ.
ನಮ್ದು ಅಲ್ಲಲ್ವಾ ಕಾರ್ಯಕ್ರಮ?
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.